Hello everyone, welcome to Anushruthi Art Zone. ನಿಮ್ಮೆಲ್ಲರ ಮನೆಯಲ್ಲೂ ಹಳೆಯದಾದ ಮೆಟಲ್ ಬಳೆಗಳು ಇದ್ದೇ ಇರುತ್ತೆ ಅಲ್ವಾ? ಉಪಯೋಗಿಸಿ ಉಪಯೋಗಿಸಿ ಬೇಜಾರಾಗ್ಬಿಟ್ಟಿರುತ್ತೆ. ಹಾಗಂತ ಅವುಗಳನ್ನು ಸುಮ್ಮನೆ ಬಿಸಾಕೋ ಬದಲಿಗೆ ಮತ್ತೆ ಯಾವ ರೀತಿ ಬಳಸಬಹುದು ನೋಡೋಣ ಬನ್ನಿ. ನಾನಿಲ್ಲಿ ತಗೊಂಡಿರುವಂತಹ ಬಳೆಗಳು ತೆಳ್ಳಗಿದಾವೆ. ಹಾಗಾಗಿ ಇದನ್ನು ಮೊದಲಿಗೆ ಎರಡೆರಡು ಬಳೆಗಳನ್ನು ಸೇರಿಸ್ಬಿಟ್ಟು ಒಂದು ಕ್ಲಿಯರ್ ಟೇಪ್ ಸುತ್ತಾ ಇದ್ದೀನಿ. ನಿಮ್ಮಲ್ಲಿ ಉಳಿದಿರುವಂತಹ ಹಳೆಯ ಬಳೆಗಳು ದಪ್ಪವಾಗಿದ್ದರೆ ಈ ತರಹ ಎರಡು ಬಳೆಗಳನ್ನು ಸೇರಿಸೋ ಅವಶ್ಯಕತೆ ಬೇಕಿಲ್ಲ, ಅವುಗಳನ್ನು ಸಿಂಗಲ್ ಆಗೇ ಬಳಸಬಹುದು. ನೋಡಿ, ನಾನಿಲ್ಲಿ ಎರಡೆರಡರಂತೆ 3 ಪೇರ್ ಅಂದರೆ 6 ಬಳೆಗಳನ್ನು ಜೋಡಿಸಿಟ್ಕೊಂಡಿದ್ದೀನಿ. ಹೀಗೆ ಜೋಡಿಸಿರುವಂತಹ ಬಳೆಗಳನ್ನು ಟ್ರಯಾಂಗಲ್ ಶೇಪ್ನಲ್ಲಿ ಮತ್ತೆ ಟೇಪ್ ಹಾಕಿ ಸುತ್ತಬೇಕು. ನೋಡಿ, ವಿಡಿಯೋನಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ. ಈ ತರಹ ಜೋಡಿಸ್ಕೊಂಡ್ಬಿಟ್ಟು ಅವುಗಳನ್ನು ಒಂದಕ್ಕೊಂದು ಮತ್ತೆ ಕ್ಲಿಯರ್ ಟೇಪ್ನಿಂದ ಸೇರಿಸ್ಕೊಂಡ್ಬಿಡಿ. ಫ್ರೆಂಡ್ಸ್, ನಿಮಗೆ ನಮ್ಮ ಚಾನಲ್ನಲ್ಲಿ ಪ್ರತಿನಿತ್ಯವೂ ತುಂಬಾ ಉಪಯೋಗವಾಗುವಂತಹ ವಿಡಿಯೋಗಳು ಸಿಗುತ್ತೆ. ಕಿಚನ್ ಟಿಪ್ಸ್ ಆಗಿರಬಹುದು, ಹಳೆಯ ಬಟ್ಟೆಗಳ ಮರುಬಳಕೆ ಆಗಿರಬಹುದು, ಈ ತರಹ ವಿವಿಧ ರೀತಿಯ ವಿಡಿಯೋಗಳು ನಿಮಗೆ ಸಿಗುತ್ತೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ 3 ಪೇರ್ಗಳನ್ನು ಸೇರಿಸಿದ ನಂತರ ಹೀಗೆ ಟ್ರಯಾಂಗಲ್ ಶೇಪ್ನಲ್ಲಿ ರೆಡಿ ಆಯಿತು. ಇದನ್ನು ಏನಕ್ಕೆ ಉಪಯೋಗಿಸಬಹುದು ಗೊತ್ತಾ? ನೋಡಿ, ಡೈನಿಂಗ್ ಟೇಬಲ್ ಮೇಲೆ ಪಾತ್ರೆಗಳನ್ನು ಇಡೋದಕ್ಕೆ ನಾವಿದನ್ನು ಬಳಸಬಹುದು. ಬಿಸಿಯಾಗಿರುವಂತಹ ಪಾತ್ರೆಗಳನ್ನು ಡೈರೆಕ್ಟಾಗಿ ಟೇಬಲ್ ಮೇಲೆ ಇಡೋದಕ್ಕಿಂತ ಹೀಗೆ ಇಟ್ಟರೆ ನೋಡಿ, ಪಾತ್ರೆಗಳು ಟೇಬಲ್ಗೆ ತಾಗೋದಿಲ್ಲ. ಇದಕ್ಕೋಸ್ಕರ ಅಂಗಡಿಯಿಂದ ಡೈನಿಂಗ್ ಟೇಬಲ್ ಮ್ಯಾಟ್ ತರೋದಕ್ಕಿಂತ ಮನೆಯಲ್ಲೇ ಇರುವಂತಹ ಹಳೆ ಬಳೆಗಳನ್ನು ಉಪಯೋಗಿಸಬಹುದು. ಹಾಗೆಯೇ ಪಾತ್ರೆ ಚಿಕ್ಕದಾಗಿದ್ದರೆ ಒಂದೇ ಬಳೆಯನ್ನು ಕೂಡ ಉಪಯೋಗಿಸಬಹುದು. ಈ ತರಹ ಟೀ ಕಪ್ಗಳನ್ನು ಇಡೋದಕ್ಕೂ ಕೂಡ ಬಳಸಬಹುದು. ನೋಡಿ, ಈಗ ಕೂಡ ಪಾತ್ರೆ ಟೇಬಲ್ಗೆ ತಾಕೋದಿಲ್ಲ. ಹೇಗನ್ನಿಸ್ತು ನಿಮಗೆ ಈ ಐಡಿಯಾ? ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದರ ಇನ್ನೊಂದು ಉಪಯೋಗ ತೋರಿಸ್ತೀನಿ ನೋಡಿ. ಒಂದು ಬಳೆನ ತಗೊಂಡ್ಬಿಟ್ಟು ಅದಕ್ಕೆ ಒಂದು ಚಿಕ್ಕ ನ್ಯಾಪ್ಕಿನ್ ಇರುತ್ತಲ್ವ, ಅದರ ಒಂದು ಭಾಗ ಅಂದರೆ ಮೂಲೆ ಬರುವಂತಹ ಭಾಗನ ಈ ರೀತಿ ಬಳೆ ಒಳಗೆ ಸೇರಿಸ್ಕೊಂಡ್ಬಿಟ್ಟು ಅದನ್ನು ಒಳಭಾಗದಿಂದ ಹೊಲಿಗೆ ಹಾಕಬಹುದು.
ಅಥವಾ ಹೊಲಿಗೆ ಹಾಕಿದರೆ ಪದೇ ಪದೇ ತೊಳೆಯೋದಕ್ಕಾಗೋದಿಲ್ಲ ಅನ್ನೋದಾದರೆ ಈ ತರಹ ಒಂದು ಸೇಫ್ಟಿ ಪಿನ್ ಬಳಸಬಹುದು. ನೋಡಿ, ಪಿನ್ನನ್ನು ಈ ತರಹ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನೀಗ ನೀವು ಒಂದು ಪುಷ್ ಪಿನ್ ಸಹಾಯದಿಂದ ಗ್ಯಾಸ್ ಹತ್ರ ಅಥವಾ ಸಿಂಕ್ ಹತ್ರ ಈ ರೀತಿ ನೇತು ಹಾಕಬಹುದು. ಅಡುಗೆ ಮನೆಯಲ್ಲಿ ಒಂದು ಕೆಲಸ ಆದ ತಕ್ಷಣ ಪದೇ ಪದೇ ಕೈ ತೊಳಿತಾ ಇರ್ತೀವಿ. ಆಗ ಕೈ ಒರೆಸ್ಕೊಳ್ಳೋದಕ್ಕೆ ಈ ತರಹ ನ್ಯಾಪ್ಕಿನ್ ಯೂಸ್ ಆಗುತ್ತೆ. ನ್ಯಾಪ್ಕಿನನ್ನು ಎಲ್ಲಿ ಇಟ್ಕೊಳ್ಳೋದು ಅಂತ ಸೀರೆಗೋ ನೈಟಿಗೋ ಕೈ ಒರೆಸೋದಕ್ಕಿಂತ ನೋಡಿ ಹೀಗೆ ಒಂದು ಬಳೆಗೆ ಸಿಗಿಸ್ಕೊಂಡ್ಬಿಟ್ಟು ನೇತು ಹಾಕಿದರೆ ಕೈ ಒರೆಸ್ಕೊಳ್ಳೋದಕ್ಕೆ ಉಪಯೋಗ ಆಗತ್ತೆ. ಈಗ ನೆಕ್ಸ್ಟ್ ನೋಡಿ, ಈ ಬಳೆಗಳಿಂದ ಇನ್ನೊಂದು ಉಪಯೋಗ ಏನು ಅಂತ ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನು ಸಿಂಗಲ್ ಸಿಂಗಲ್ ಬಳೆಗಳನ್ನು ಕ್ಲಿಯರ್ ಟೇಪ್ನಿಂದ ಸುತ್ತುತ್ತಾ ಇದ್ದೀನಿ. ಮೊದಲಿಗೆ ಎರಡು ಬಳೆಗಳನ್ನು ಜೋಡಿಸಿದ್ದೆ ಅಲ್ವಾ, ಅದರ ಬದಲಿಗೆ ಈಗ ಒಂದೊಂದೇ ಬಳೆಗಳನ್ನು ಒಂದಕ್ಕೊಂದು ಸೇರಿಸ್ಬಿಟ್ಟು ಕ್ಲಿಯರ್ ಟೇಪ್ನಿಂದ ಸುತ್ತುತ್ತಾ ಇದ್ದೀನಿ. ಇಲ್ಲಿ ನಿಮಗೆ ಎಷ್ಟು ಬಳೆಗಳನ್ನಾದರೂ ಜೋಡಿಸ್ಕೋಬಹುದು. ನಾನಿಲ್ಲಿ 6 ಬಳೆಗಳನ್ನು ಬಳಸ್ತಾ ಇದ್ದೀನಿ. ನೋಡಿ, ಹೀಗೆ 6 ಬಳೆಗಳನ್ನು ಒಂದಕ್ಕೊಂದು ಸೇರಿಸಿದ ನಂತರ ನೀವಿದನ್ನು ಒಂದು ಮೊಳೆ ಅಥವಾ ಪುಷ್ಪಿನ್ಗೆ ನೇತು ಹಾಕಬೇಕು. ಆದರೆ ಗಮನಿಸಿ, ನೀವಿಲ್ಲಿ ಮೆಟಲ್ ಬಳೆಗಳನ್ನೇ ಉಪಯೋಗಿಸಬೇಕು, ಗಾಜಿನ ಬಳೆಗಳೇ ಉಪಯೋಗಿಸಬೇಡಿ. ಹೀಗೆ ಇದನ್ನು ನೇತಾಕಿದ ನಂತರ ಇದ್ರ ಒಳಗಡೆ ನೀವು ಈ ತರಹ ನೋಡಿ ಚಮಚಗಳನ್ನು ಸಿಗಿಸಬಹುದು. ಸಾರಿನ ಸೌಟ್ ಆಗಿರಬಹುದು, ಚುಂಚುಗ ಆಗಿರಬಹುದು, ಟೀ ಸೋಸುವಂತಹ ಜಾಲರಿ ಆಗಿರಬಹುದು, ಇದೆಲ್ಲವೂ ಇದ್ರ ಒಳಗಡೆ ಫಿಕ್ಸ್ ಆಗುತ್ತೆ. ನೋಡಿ, ವೇಸ್ಟ್ ಆದಂತಹ ಮೆಟಲ್ ಬಳೆಗಳಿಂದ ಒಂದು ಒಳ್ಳೆಯ ಕಿಚನ್ ಆರ್ಗನೈಸರ್ ರೆಡಿ ಮಾಡಿಕೊಂಡಾಗ ಆಯಿತು ಅಲ್ವಾ? ಹೇಗನ್ನಿಸ್ತು ಫ್ರೆಂಡ್ ಹಳೆಯ ಬಳೆಗಳನ್ನು ಮರುಬಳಕೆ ಮಾಡುವಂತಹ ಈ ವಿಡಿಯೋ? ನಿಮ್ಮೆಲ್ಲರಿಗೂ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.